ರೈತ ದೇಶದ ಬೆನ್ನೆಲುಬು ಅಂತಾರೆ. ಆದರೆ ಇವತ್ತು ರೈತನ ಬಾಳು ಮೂರ ಬಟ್ಟೆಯಾಗಿದೆ. ಒಂದು ಕಡೆ ಪ್ರಕೃತಿ ವಿಕೋಪದಿಂದ ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಾಗಿ ಬೆಳೆ ನಾಶವಾದರೆ, ಮತ್ತೊಂದು ಕಡೆ ನಗರೀಕರಣ ಹಾಗೂ ರೈತರ ಜಮೀನು ಒತ್ತುವರಿ ಮಾಡಿ ಕೋರ್ಟ್ ಕಚೇರಿ ಅಂತ ಸುತ್ತಾಡಿಸಿ ರೈತರಿಗೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡುತ್ತಿದ್ದಾರೆ. ಇದೆಲ್ಲವನ್ನು ಗಮನಿಸಿದ ಸಾಮಾಜಿಕ ಹೋರಾಟಗಾರ ಅಬ್ದುಲ್ ಲತೀಫ್ ಎಸ್.ಎಂ. ಜಾಗೀರ್ದಾರ್ ಅವರು ರೈತರ ಜಮೀನ ವಿವಾದಗಳು ಕೋರ್ಟ್ನಲ್ಲಿ ಬೇಗ ಇತ್ಯರ್ಥ ಮಾಡಲು ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ ನ್ಯಾಯಾಧೀಶರವರಿಗೆ ಮನವಿ ಮಾಡಿದ್ದಾರೆ.
ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ಫಿರೋಜಾಬಾದ್ ಗ್ರಾಮದ ನಿವಾಸಿಯಾದ ನಾನು ಒಬ್ಬ ರೈತ ಮತ್ತು ರೈತ ಮುಖಂಡ ಅಬ್ದುಲ್ ಲತೀಫ್ ಎಸ್.ಎಂ. ಜಾಗೀರ್ದಾರ. ನಾನು ಇವತ್ತೊಂದು ವಿಶೇಷ ನಮ್ಮ ದೇಶದ ಎಲ್ಲ ನ್ಯಾಯಮೂರ್ತಿಗಳಿಗೆ ಮತ್ತು ಕಾನೂನು ತಜ್ಞರಿಗೆ, ಸಮಾಜ ಸೇವಕರಿಗೆ, ರೈತ ಮುಖಂಡರಿಗೆ ಮತ್ತು ರೈತ ಬಾಂಧವರಿಗೆ ಕಾಳಜಿ ಹೊಂದ ಅಂತ ನೇತಾಜಿ ಆಗಲಿ, ಹಿರಿಯವರಾಗಲಿ, ನಾನು ಎಲ್ಲರಿಗೆ ಒಂದೇನಪ್ಪ ಅಂತಂದರೆ ಇವತ್ತು ಒಂದು ಸಂದೇಶ, ವಿಶೇಷ ಸಂದೇಶ ಅಂದರೆ ರೈತರಿಗೆ ಅನ್ಯಾಯ ಆಗ್ತಿರುವ ಬಗ್ಗೆ ನಾವು ಸಂದೇಶವನ್ನು ಕಾಲಾನ್ ಕಾಲಿನಿಂದ ಕೋರ್ಟ್ನಲ್ಲಿ, ನ್ಯಾಯಮಂದಿರದಲ್ಲಿ ಈ ರೈತರಿಗೆ ಟಾರ್ಚರ್ ಕೊಡ್ತಾ ಇವರಿಗೆ ಕಿರುಕುಳ ಕೊಡ್ತಿರುವ ಬಗ್ಗೆ ನಾವು ಒಂದು ಸಂದೇಶ, ಒಂದು ಮನವಿ ಮಾಡ್ಬೇಕಂತ ಹೇಳಿ ನಾನು ಇವತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ಈ ಸಂದೇಶವನ್ನು ನಮ್ಮ ದೇಶಕ್ಕೆ ಕಳಿಸ್ತಾ ಇದ್ದೇನೆ. ಎಲ್ಲರಿಗೆ ಒಂದು ನಮಸ್ಕಾರ. ನಮ್ಮದು ಮನವಿ ಏನಂತಂದರೆ ನ್ಯಾಯಮೂರ್ತಿಗಳಿಗೆ, ಕಾನೂನು ತಜ್ಞರಿಗೆ ನಂದು ಮನವಿ ಮಾಡ್ಕೋದೇನೆಂದರೆ, ಕಾಲಾನ್ ಕಾಲಿನಿಂದ ರೈತರು ಬಂದು ನಾವು ರೈತರು ದುಡ್ದು ನಾವು ಭೂಮಿ ತಯಾರು ಮಾಡೀವಿ, ಬೆಳೆ ತಯಾರು ಮಾಡೀವಿ. ಈಗೆಲ್ಲ ನಿಮಗೆ ಕಂಡಂಥ ಬೆಳೆ ನಾವು ದುಡ್ದು ಮಾಡಂಥ ಇದು ಒಂದು ಬೆಳೆ, ಇದು ಭೂಮಿಗೆ ದುಡ್ಡು ಭೂಮಿ ತಯಾರು ಮಾಡಿದ ರೈತರು ನಾವು. ಇಷ್ಟು ಮಂದಿ ಮಕ್ಕಳು ನಾವು ಬದುಕದೇ ಇದರ ಮೇಲೆ. ಇದಕ್ಕೇನಪ್ಪ ಅಂದರೆ ಕೆಲವು ಸಂಸ್ಥಾದವರು ಮತ್ತು ವಕ್ಫ್ ಬೋರ್ಡ್ದವರು, ಕೆಲವು ಏನಪ್ಪ ಅಂತಂದರೆ ಮಾನವ ವಿರೋಧಿಗಳು, ಕಾನೂನು ವಿರೋಧಿಗಳು, ದೇಶ ವಿರೋಧಿ ಅನ್ಬೇಕು ಅವರಿಗೆ. ಅವರು ಎಲ್ಲ ರೈತರಿಗೆ, ನಮ್ಮಂಥ ರೈತರಿಗೆ ಒಂದು ಟಾರ್ಚರ್ ಕೊಡ್ತಾ ಇದ್ದ ಕಿರ್ಕೋಳ. ಅವ್ರ ಬಳಿ ಏನೂ ಇಲ್ಲ, ಎಲ್ಲ ರೀತಿಯಿಂದ ನಾವು ಅದಕ್ಕೆ ನಾವೇ ಹಕ್ದಾರೀವಿ, ಎಲ್ಲ ನಮ್ಮದೇ ಇದೆ, ಅವ್ರ ಬಳಿ ಏನೂ ಇಲ್ಲ. ಆದ್ರೂ ವರ್ಷಾನುಗಟ್ಲೆ ಕಾಲಾನುಗಟ್ಲೆ ನ್ಯಾಯ ಕೋರ್ಟದಲ್ಲಿ ಅದಕ್ಕೇನಪ್ಪ ಅಂತಂದರೆ ಇದು ಒಂದು ಪ್ರಕರಣ ನಡೀತಾ ಇದೆ. ಈ ಪ್ರಕರಣದಿಂದ ಇಂಥ ಕಿರುಕುಳ ಕೂಡ ಅಂತ ಸಂಸ್ಥಾದವರಾಗಲಿ, ವಕ್ಫ್ ಬೋರ್ಡ್ದವರಾಗಲಿ, ಇಂಥದ್ದೇನಪ್ಪ ದೇಶ ವಿರೋಧಿ ಮಾನವ ವಿರೋಧಿ ವ್ಯಕ್ತಿಗಳಿಂದ ನಮ್ಮಂಥ ರೈತರ ಮಂದಿ ಎಷ್ಟು ಕಷ್ಟನಾಗ ಇಲ್ಲಿ ಸಿಕ್ಬಿದ್ದೀವಿ ಸುಮ್ಮನೆ. ಅವರಿಗೆ ಇಂಥವ್ರು ಕಿರುಕುಳದಿಂದ ನಮಗೆ ಮುಕ್ತಿ ಕೊಡಿಸ್ಬೇಕು, ನಮಗೆ ನ್ಯಾಯ ಒದಗಿಸ್ಬೇಕಂಥೇಳಿ ನಾವು ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನ್ಯಾಯಮೂರ್ತಿಗಳಿಗೆ ನಾವು ಕೈ ಮುಗ್ದೇನಪ್ಪ ಅಂತಂದರೆ ವಿನಂತಿ ಮಾಡ್ಕೋತೀವಿ.